ಬುದ್ಧಿವಂತರಾಗಿರ್ಬೇಕು, ಮನೆ ಕಟ್ಟಬೇಕು.
ಹಾ, ವಾಕ್ಯ ಏನ್ ಹೇಳ್ತದೆ?
ಬುದ್ಧಿವಂತನ ವಿಷಯ.
ಓಕೆ, ಬುದ್ಧಿವಂತರ ಮನುಷ್ಯ.
ಬುದ್ಧಿವಂತ
ಓಕೆ, ನಾನೇನಂದ್ರೆ ಇವ್ರು ತಪ್ಪು ಇವ್ರು ಸರಿ ಅಂತ ಹೇಳಕ್ ಬಂದಿಲ್ಲ.
ಬುದ್ಧಿಹೀನ.
ಓಕೆ, ನೀವು ಹೇಳಿದ್ರೆ ಪರಿಶುದ್ಧಾತ್ಮ ನಿಮ್ಮಲ್ಲಿ ಏನಾದ್ರು ಹೊಸ ಹೊಸ ಆಲೋಚನೆ ಕೊಟ್ರೆ ಅದೇ ದೇವರಿಗೆ ಮಹಿಮೆ. ಆಮೇನ್.
ಆಮೇನ್.
ಓಕೆ, ಮತ್ತೆ ಆ
ಮನೆಯನ್ನು ಕಟ್ಟು, ಮನೆಯನ್ನು ಕಟ್ಕೋಬೇಕು.
ಮನೆ ಮನೆಯನ್ನು ಕಟ್ಟೋದು
ಮನೆ ಕಟ್ಟೋದು
ಆ ಮನೆ ಕಟ್ಟೋದು. ಓಕೆ, ಆಮೇಲೆ
ಬಂಡೆ ಮೇಲೆ.
ಬಂಡೆ ಮೇಲೆ.
ಬಂಡೆ ಮೇಲೆ.
ಬಂಡೆ ಮೇಲೆ. ಓಕೆ,
ದೇವರ ಇಷ್ಟಾನುಸಾರ
ಆ ದೇವರ ಇಷ್ಟಾನುಸಾರ. ಆಮೇಲೆ
ಅವರಂತೆ ನಡೆಯದೆ ಹೋದರೆ,
ಆ
ಮಾ ದೇವರ ಮಾತನ್ನ
ಅವುಗಳಂತೆ
ನಡೆಯಬೇಕು.
ನಡೆಯದೆ ಹೋದರೆ
ನಡೆದೇ ಹೋದರೆ. ಓಕೆ, ಆಮೇಲೆ ವೆರಿ ಗುಡ್, ವೆರಿ ಗುಡ್.
ಏಳು.
ಓಕೆ, ಅಲ್ಲಿ ಒಂದು ಇಬ್ಬರು ಮನುಷ್ಯರಿದ್ದಾರಲ್ಲ,
ಹೋಲಿಕೆ.
ಹೋಲಿಕೆ. ಓಕೆ, ಇಬ್ಬರು ಮನುಷ್ಯರಿದ್ದಾರೆ.
ಒಬ್ಬರು ಬುದ್ಧಿಹೀನನು, ಇನ್ನೊಬ್ಬನು ಬುದ್ಧಿವಂತ.
ಒಬ್ಬನು
ಬುದ್ಧಿಹೀನನು, ಬುದ್ಧಿವಂತನು.
ಒಬ್ಬನು ಬುದ್ಧಿವಂತನಿದ್ದಾನೆ, ಇನ್ನೊಬ್ಬನು ಬುದ್ಧಿಹೀನ ಇದಾರ ಇಲ್ವಾ?
ಬುದ್ಧಿಹೀನನು. ಎಸ್.
ಇದ್ದಾರೆ ಇದ್ದಾರೆ.
ಹೌದಾ?
ಎಸ್.
ಅವರಿಬ್ರು ಏನ್ ಮಾಡ್ತಾರೆ?
ಮನೆ ಕಟ್ಟೋದು.
ಇಬ್ಬರು ಮನೆ ಕಟ್ತಾರೆ.
ಇವರು ಕಟ್ಟಿದ್ದು
ಮನೆ ಕಟ್ತಾರೆ. ಓಕೆ, ಆ ಮನೆ ಕಟ್ಟಿದ ಮೇಲೆ ಏನಾಗ್ತದೆ?
ಅವರು
ಬಂಡೆ ಮೇಲೆ ಮನೆ ಕಟ್ತಾನೆ, ಇನ್ನೊಬ್ಬನು ಉಸುಬಿನ ಮೇಲೆ ಮನೆ ಕಟ್ತಾನೆ.
ಒಬ್ಬರದು ಬೀಳ್ತತೆ, ಒಬ್ಬರದು ನಿಲ್ಲುತ್ತತೆ.
ಯಾಕೆ ಆ ತರ ಕಟ್ತಾರೆ ಅವರು?
ಬುದ್ಧಿ ಇಲ್ಲದಿವರು ಬುದ್ಧಿ
ಬುದ್ಧಿ ಇಲ್ಲದವರು, ಬುದ್ಧಿ ಇದ್ದವರು.
ಆ ಹ್ಮ್ ಹಾ ಸರಿ, ಅದು ಯಾಕೆ ಯಾಕೆ ಅವರು ಇಬ್ರು ಏನ್ ಮಾಡಿದಾರಂದ್ರೆ ಅಲ್ಲಿ ದೇವ್ರ ವಾಕ್ಯವನ್ನು ಕೇಳಿದಾರಲ್ಲ ಇಲ್ವಾ?
ದೇವರ ಮಾತು,
ಎಸ್.
ಹೌದಾ?
ಹೌದು.
ದೇವರ ಮಾತು
ಇಬ್ಬರು ದೇವರ ವಾಕ್ಯವನ್ನು ಕೇಳಿದ್ದಾರೆ. ಆದ್ರೂ ಸಹ ಏನ್ ಮಾಡ್ತಾ ಇದಾರೆ ಅವರು?
ಜ್ಞಾನ.
ಒಬ್ಬನು ದೇವ್ರ ವಾಕ್ಯವನ್ನು ಕೇಳಿದ್ದಾನೆ, ಇನ್ನೊಬ್ಬನು ದೇವ್ರ ವಾಕ್ಯ ಕೇಳಿದ್ದಾನೆ.
ಬಂಡೆ
ಒಬ್ಬನ ಏನ್ ಮಾಡ್ತಾನೆ ಅಂದ್ರೆ ದೇವ್ರ ವಾಕ್ಯ ಕೇಳಿ ಬಂಡೆ ಮೇಲೆ ಮನೆ ಕಟ್ತಾ ಇದ್ದಾನೆ, ಇನ್ನೊಬ್ಬನು ದೇವ್ರ ವಾಕ್ಯವನ್ನ ಕೇಳಿ ಬಂಡೆ ಉಸುಬಿನ ಮೇಲೆ ಮನೆ ಕಟ್ತಾ ಇದ್ದಾನೆ.
ದೇವ್ರ ವಾಕ್ಯ
ಅವಾಗ ಏನಾಗ್ತದೆ?
ಮಳೆ
ಮಳೆ ಬರ್ತದೆ,
ಗಾಳಿ ಬೀಸುತ್ತದೆ,
ಜ್ಞಾನ
ಗಾಳಿ ಬೀಸ್ತದೆ, ಹಳ್ಳ ಕೊಳ್ಳಗಳು ಬರ್ತದೆ. ಅವಾಗ ಏನಾಗ್ತದೆ? ಎರಡು ಮನೆಯಲ್ಲಿ ಯಾವ್ದು ಬೀಳುತ್ತದೆ, ಯಾವ್ದು ನಿಂತ್ಕೋತದೆ?
ಉಸುಬಿನ ಮೇಲೆ ಕಟ್ಟಿದ ಮನೆ ಬೀಳುತ್ತದೆ,
ಹ್ಮ್
ಬಂಡೆ ಮೇಲೆ ಕಟ್ಟಿದ
ಬಂಡೆ ಮೇಲೆ ಕಟ್ಟಿದ ಗಟ್ಟಿಯಾಗಿರುತ್ತದೆ.
ಓಕೆ, ನಿಲ್ತದೆ.
ಸ್ಥಿರವಾಗಿ ಸ್ಥಿರವಾಗಿ.
ಅವನು ದೇವ್ರ ವಾಕ್ಯವನ್ನು ಕೇಳಿದಾಗ್ಲೂ ಸಹ ಏನ್ ಮಾಡ್ತಾ ಇದ್ದಾನೆ? ಉಸುಬಿನ ಮೇಲೆ ಕಟ್ತಾ ಇದ್ದಾನೆ. ಹೌದ್ರಾ? ಯಾಕೆ?
ಬುದ್ಧಿಹೀನ.
ದೇವರ ಬಗ್ಗೆ ಸರಿಯಾಗಿ ತಿಳ್ಕೊಂಡು
ಬುದ್ಧಿಹೀನತೆ.
ಅವರಿಬ್ರು ಮೊದಲೇ ಬುದ್ಧಿ ಬುದ್ಧಿವಂತರಾಗಿದ್ದಾರೆ ಕೇಳುವಾಗ. ಓಕೆ, ಆ
ದೇವ್ರ ಮಾತು ಕೇಳಿಲ್ಲ, ದೇವ್ರ ಮಾತು ಕೇಳಿಲ್ಲ.
ದೇವ್ರ ಮಾತು ಸರಿಯಾಗಿ.
ಓಕೆ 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 ಮಾತಾಡೋದು ಒಳ್ಳೇದು, ಯಾಕಂದ್ರೆ ಸುಮ್ಮನೆ ನಾನೊಬ್ಬನೇ ಮಾತಾಡೋದು ಸರಿ ಇಲ್ಲ. ನೀವು ಮಾತಾಡಿದ್ರೆ ದೇವ್ರ ವಾಕ್ಯ ಇನ್ನೂ ಹೆಚ್ಚಾಗಿ ಆಳವಾಗಿ ಗೊತ್ತಾಗ್ಬೇಕು ಅಂತಲ್ಲ, ಹೌದಲ್ವಾ? ದೇವ್ರ ವಾಕ್ಯ ಇನ್ನೂ ಆಳವಾಗಿ ನಾವು ಅರ್ಥ ಮಾಡ್ಕೋಬಹುದು. ಓಕೆ, ಇವಾಗ ಆತನು ಏನ್ ಮಾಡ್ತಾ ಇದ್ದಾನೆ? ಮನೆ ಕಟ್ತಾ ಇದ್ದಾನೆ, ಈತನು ಮನೆ ಕಟ್ತಾ ಇದ್ದಾನೆ. ಈತನ ಮನೆ ನಿಂತ್ಕೊಳ್ತದೆ, ಆತನ ಮನೆ ಏನಾಗ್ತದೆ? ಬಿದ್ದು ಹೋಗ್ತದೆ. ಇಬ್ರು ದೇವ್ರ ವಾಕ್ಯ ಕೇಳಿದ್ದಾರೆ, ಅಷ್ಟೇ ಬುದ್ಧಿವಂತರಾಗಿದ್ದಾರೆ ಮೊದಲು. ಆಮೇಲೆ ಏನ್ ಮಾಡ್ತಾನಂದ್ರೆ, ಒಬ್ಬನು ದೇವರ ವಾಕ್ಯವನ್ನ ಕೇಳಿ ಆ ವಾಕ್ಯಕ್ಕೆ ವಿಧೇಯನಾಗ್ತಾನೆ. ಹೌದ್ರಾ?
ಹೌದು.
ಆ ವಾಕ್ಯಕ್ಕೆ ವಿಧೇಯನಾಗಿ ಏನ್ ಮಾಡ್ತಾನೆ?
ಆತನ ಜೀವಿತದಲ್ಲಿ
ಆತನು ತನ್ನ ಮನೆಯನ್ನ ಬಂಡೆ ಮೇಲೆ ಕಟ್ತಾನೆ. ಇನ್ನೊಬ್ಬನು ದೇವರ ವಾಕ್ಯ ಕೇಳಿದಾನೆ, ಅವನು ಬುದ್ಧಿವಂತನೇ, ಆದ್ರೆ ಅವನ ಅತಿರೇಕವಂತ ಬುದ್ಧಿವಂತಿಕೆಯಿಂದ ಆತನ ಏನ್ ಮಾಡ್ತಾನೆ?
ಉಸುಬಿನ ಮೇಲೆ ಕಟ್ಟಕ್ ಹೋಗ್ತಾನೆ. ಅವಾಗ ಏನಾಗ್ತದೆ? ಬಿದ್ದು ಹೋಗ್ತದೆ. ಅವಾಗ ಏನಾಗ್ತಾನೆ ಅವನು? ಜ್ಞಾನ ಇಲ್ಲದವನಾಗ್ತಾನೆ. ಹೌದು, ಅವನ ಆಲೋಚನೆ ಏನಂದ್ರೆ, ಓ ನಾನು ಈ ಕಟ್ಟಿದ್ರೆ, ಓ ನಾನು ಏನ್ ಮಾಡ್ಬೇಕು, ನನ್ನ ಮನೇನ ಉಸುಬಿನ ಮೇಲೆ ಕಟ್ಟಿ ನಿಲ್ಲಿಸ್ತೀನಿ ಅಂತ ಅವನಿಗೆ ಒಂದು ಅತಿರೇಕವಾದಂತ ಜ್ಞಾನ. ಹೌದ್ರಾ? ಏ ನಿಲ್ತದೆ ನೋಡೋಣ, ಯಾಕೆ ನಿಲ್ಲೋದಿಲ್ಲ, ನಾನು ಉಸುಬಿನ ಮೇಲೆ ಕಟ್ತೀನಿ, ನಿಲ್ಲೋದಿಲ್ಲ ಯಾಕೆ ಅಂತ ಅವನು ಪ್ರಯತ್ನ ಮಾಡ್ತಾನೆ. ಯಾವ ಯಾವ್ದ್ರಿಂದ ಪ್ರಯತ್ನ ಮಾಡ್ತಾನೆ? ತನ್ನ ಜ್ಞಾನ, ತನ್ನ ಬುದ್ಧಿ, ತನ್ನ ಒಂದು ಶಕ್ತಿಯಿಂದ ಆತನ ಏನ್ ಮಾಡ್ತಾನೆ, ಆ ಥರ ಮಾಡಕ್ ಹೋಗ್ತಾನೆ. ಅವಾಗ ಏನಾಗ್ತದೆ?
ಇದು ಮೊಬೈಲ್ ಚೇಂಜ್ ಆಗಿದೆ.
ಬಿದ್ದು ಹೋಗ್ತದೆ.
ಜಸ್ಟ್ ಇದು ಮಾಡಿ.
ಆದ್ರೆ ಈ ವ್ಯಕ್ತಿ, ಬಂಡೆ ಮೇಲೆ ಕಟ್ಟಿದಂತ ಆ ಮನೆಯನ್ನ ಕಟ್ಟಿದಂತ ವ್ಯಕ್ತಿ ದೇವರ ವಾಕ್ಯವನ್ನ ಕೇಳ್ತಾನೆ. ದೇವರ ವಾಕ್ಯವನ್ನ ಕೇಳಿ ಅದರಂತೆ ನಡೆದು ಆ ವಾಕ್ಯಕ್ಕೆ ವಿಧೇಯನಾಗ್ತಾನೆ. ಆಮೇನ್,
ಆಮೇನ್.
Amen.
ಆಮೇನ್.
ಆಮೇನ್.
Amen.
ಅದೇ ರೀತಿಯಲ್ಲಿ ನಮ್ಮ ಜೀವಿತದಲ್ಲಿ, ನಮ್ಮ ಸೇವೆಯಲ್ಲಿ ನೀವು ಸೇವಕರಿದ್ದೀರಾ, ಹೌದಾ? ಸೇವಕರಿದ್ದೀರಾ. ನಾವೇನ್ ಮಾಡ್ತೀವಿ? ಸಭೆಗಳನ್ನು ಕಟ್ಟಕ್ ಹೋಗ್ತೀವಿ, ಹೌದಾ?
ಹೌದು.
ಸಭೆಯನ್ನು ಕಟ್ಟಕ್ ಹೋಗ್ತೀವಿ, ನಾವು ಪ್ರಾರ್ಥನೆ ಮಾಡ್ತೀವಿ, ದೇವರ ವಾಕ್ಯ ಓದ್ತೀವಿ, ಹೌದಾ?
ವಾಕ್ಯ ಪ್ರಕಾರ
ಸೇವೆ ಮಾಡಕ್ ಹೋಗ್ತೀವಿ, ಎಲ್ಲ ಮಾಡ್ತೀವಿ, ಎಲ್ಲ ಮಾಡ್ತೀವಿ. ಆದ್ರೆ ನಾವೇನ್ ಮಾಡ್ತೀವಿ ಅಂದ್ರೆ ದೇವರ ವಾಕ್ಯದಂತೆ ನಡೆಯದೆ, ದೇವರ ವಾಕ್ಯಕ್ಕೆ ವಿಧೇಯರಾಗದೆ ನಾವೇನ್ ಮಾಡ್ತೀವಿ ಅಂದ್ರೆ ನಮ್ಮ ಬುದ್ಧಿಯಿಂದ ನಾವೇನ್ ಮಾಡ್ತೇವೆ, ಸ್ವಂತಿಕೆಯಿಂದ ಎಲ್ಲಾ ಮಾಡಕ್ ಹೋಗ್ತೇವೆ.
ಅಂಕಲ್ ಫೋನ್ ಮಾಡತ್ತಾರೇನು?
ಎಲ್ಲೆಲ್ಲ ಹೋಗಿ, ಓ ನಾನು ಅಲ್ಲಿ ಅದು ಮಾಡ್ತೇನೆ, ನಾನು ಇದು ಮಾಡ್ತೇನೆ, ಅಲ್ಲಿ ಅಷ್ಟು ಜನ ಸೇರಿದ್ದಾರೆ, ಅದು ಇದು ಅಂತ ನಮ್ಮ ಬುದ್ಧಿಯಿಂದ ನಾವು ಹೋಗೋದಾದ್ರೆ ನಮ್ಮಲ್ಲಿ ದೇವರ ವಾಕ್ಯವನ್ನ ನಾವು ಅನುಸರಿಸಿಕೊಂಡು ನಡೆಯದೆ, ಪ್ರಾರ್ಥನೆ ಮಾಡದೆ, ನಮ್ಮ ಸ್ವಂತಿಕೆಯಿಂದ ನಾವು ಹೋಗಿ ಏನಾದ್ರೂ ಮಾಡಿದ್ರೆ ಅಲ್ಲಿ ಏನಾಗ್ತದೆ? ತೊಂದರೆಗಳು ಬಂದೇ ಬರ್ತದೆ. ಹೌದಾ ಇಲ್ವಾ? ಹೌದಾ ಇಲ್ವಾ? ಏ ನಾನು ಅದನ್ನ ಮಾಡೇ ಮಾಡ್ತೀನಿ ಅಂತ ಹೋದ್ರೆ ಖಂಡಿತವಾಗಿ ಅಲ್ಲಿ ಏನಾದ್ರೂ ತೊಂದರೆ ಇದೆ, ತೊಂದರೆ ಆಗೇ ಆಗತ್ತೆ. ಹೌದಾ? ನಾವೇನ್ ಮಾಡ್ತೀವಿ ಅಂದ್ರೆ ಸಭೆಗಳನ್ನ ಆ ರೀತಿಯಲ್ಲಿ ಸೇವೆಯನ್ನ ನಮ್ಮ ಸ್ವಂತಿಕೆಯನ್ನ ಸ್ವಂತಿಕೆಯಿಂದ ನಾವು ಕಟ್ಲಿಕ್ಕೆ ಹೋಗ್ತಾ ಇದ್ದೇವೆ. ಅದಕ್ಕೋಸ್ಕರವಾಗಿ ಸಭೆಗಳು ಏನಾಗ್ತದೆ ಇವತ್ತಿನ ದಿನ ನಾವು ಬಿದ್ದು ಹೋಗ್ತದೆ.
ಬಿದ್ದು
ಹೌದ್ರ? ಕೆಲವೊಂದ್ಸಾರಿ ಏನಾಗ್ತಂದ್ರೆ ನಾವು ಸ ನಾವು ಪ್ರಾರಂಭದಲ್ಲಿ ಚೆನ್ನಾಗಿ ದೇವ್ರ ವಾಕ್ಯ ಓದ್ಕೊಂಡು, ಫಾಸ್ಟಿಂಗ್ ಇದ್ಕೊಂಡು ದೇವ್ರ ವಾಕ್ಯ ಓದಿ ಆಮೇಲೆ ಪ್ರಾರ್ಥನೆ ಮಾಡಿ ನಾವು ಸಭೆಯನ್ನ ನಾವು ಕಟ್ತಾ ಇರ್ತೇವೆ. ಜನ ಬರ್ತಾ ಇದ್ದಾರೆ, ಬರ್-, ಬರ್ತಾ ಇದ್ದಾಗ ಜನ ಬರ್ತಾ ಇರುವಾಗ ಏನಾಗ್ತದೆ, ನಮ್ಮ ಸ್ವಂತತಿಗೆ ಬರ್ತದೆ.
ಹೌದು
ಓಕೆ, ಅಹಂ ಬರ್ತದೆ.
ಹೌದು.
ಹೌದಾ? ಸ್ವಂತ ಬುದ್ಧಿ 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 ಉಪಯೋಗಿಸ್ತೀವಿ. ನಾನು ಅದನ್ನ ಮಾಡ್ಲಾ, ಇದನ್ನ ಮಾಡ್ಲಾ, ಹಾಗೆ ಹೀಗೆ ಈ ಲೋಕದ ಆಚಾರ, ಆ, ಈ ಲೋಕದ ಕಾರ್ಯಗಳಲ್ಲಿ ನಾವು ಮುಳುಗಿ ಏನ್ ಮಾಡ್ತೇವೆ ಅಂದ್ರೆ ನಮ್ಮ ಕೈಯಿಂದ ನಾವೇ ಅತಿರೇಕವಾದಂತ ಬುದ್ಧಿಯಿಂದ ನಮ್ಮ ಸಭೆನ ನಾವೇ ಅದನ್ನ ಬೀಳಿಸಿ ಬಿಡ್ತೀವಿ.
ಕೂರಿಸ್ತೀವಿ.
ಹೌದಾ? ಸಭೆ ಬೀಳುವಂಥದ್ದಂದ್ರೆ ಸೇವೆ ಬೀಳುವಂಥದ್ದು, ಲೌಕಿಕವಾದಂಥ ಕಾರ್ಯಗಳು.
ಹೌದಾ? ಅದೇ ರೀತಿಯಲ್ಲಿ ಇಬ್ಬರು ಈ ಮನುಷ್ಯರು ಏನ್ ಮಾಡ್ತಂದ್ರೆ, ಒಬ್ಬನು ದೇವರ ವಾಕ್ಯಕ್ಕೆ ವಿಧೇಯನಾಗ್ತಾನೆ, ದೇವರ ವಾಕ್ಯವನ್ನು ಕೇಳ್ತಾನೆ, ವಿಧೇಯನಾಗ್ತಾನೆ. ಅವಾಗ ಅವನ ಒಂದು ಮನೆ ಬಂಡೆಯ ಮೇಲೆ ಕಟ್ತದೆ. ಇನ್ನೊಬ್ಬನು ದೇವರ ವಾಕ್ಯವನ್ನು ಕೇಳಿದಾಗಲೂ ಸಹ ಆತನು ವಿಧೇಯನಾಗೋದಿಲ್ಲ, ಅದಕ್ಕೆ ಆತನ ಮನೆ ಬಿದ್ದು ಹೋಗ್ತದೆ. ಅದೇ ರೀತಿಯಲ್ಲಿ ನಮ್ಮ ಸೇವೆ ಆಗಲಿ, ಕುಟುಂಬವಾಗಲಿ, ನಾವು ಏನ್ ಮಾಡ್ಬೇಕಂದ್ರೆ ದೇವರ ವಾಕ್ಯ ಏನ್ ಹೇಳ್ತದೆ ಆ ವಾಕ್ಯಕ್ಕೆ ನಾವು ವಿಧೇಯರಾಗಬೇಕು. ಆಮೇನ್, ಆಮೇನ್.
ಆಮೇನ್. ಆಮೇನ್.
ದೇವರ ವಾಕ್ಯಕ್ಕೆ ನಾವು ವಿಧೇಯರಾಗುವಾಗ ದೇವರಿಗೆ ಮಹಿಮೆ ಆಗ್ತದೆ. ದೇವರ ವಾಕ್ಯಕ್ಕೆ ವಿಧೇಯರಾಗುವಾಗ ಮನುಷ್ಯನ ಜೀವಿತದಲ್ಲಿ ಆಶೀರ್ವಾದಗಳಾಗ್ತದೆ. ದೇವರ ವಾಕ್ಯಕ್ಕೆ ವಿಧೇಯರಾಗುವಾಗ ಅಂತ ಸೇವೆ ಸೇವೆಯನ್ನ ದೇವರು ನಿಲ್ಲಿಸ್ತಾರೆ, ಬಂಡೆಯಂತೆ ನಿಲ್ಲಿಸ್ತಾರೆ. ಆಮೇನ್, ಆಮೇನ್.
ಆಮೇನ್. ಆಮೇನ್.
ದೇವರ ವಾಕ್ಯಕ್ಕೆ ವಿಧೇಯರಾಗುವಾಗ ನಿಮ್ಮ ಕುಟುಂಬಗಳನ್ನ ದೇವರು ಕಟ್ತಾನೆ. ದೇವರ ವಾಕ್ಯಕ್ಕೆ ವಿಧೇಯರಾಗುವಾಗ ನಿಮ್ಮ ಮುಖಾಂತರವಾಗಿ ಎಷ್ಟು.